ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಕೈವಾರ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತದ 2023-24ನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಕೈವಾರದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು BC Jayaram ರವರು ವಹಿಸಿದ್ದರು. ಸಭೆಯಲ್ಲಿ 2023-24ನೇ ಸಾಲಿನ ಜಮಾ ಖರ್ಚು, ಲಾಭ ನಷ್ಟ ಮತ್ತು ಆಸ್ತಿ ಜವಾಬ್ದಾರಿ ತಖ್ತೆಗಳನ್ನು ಪರಿಶೀಲಿಸಿ ಅಂಗೀಕರಿಸಲಾಯಿತು. ಕೈವಾರ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಈಗಾಗಲೇ ಕೈವಾರ SFSCS ಸಂಘವನ್ನು VSSN ಸಂಘಕ್ಕೆ ವಿಲೀನಗೊಳಿಸಿದ್ದು, ಸದರಿ ಸಂಘದಲ್ಲಿ ಎಲ್ಲ ಆಸ್ತಿ ಪಾಸ್ತಿ ಜವಾಬ್ದಾರಿಗಳನ್ನು ಸಂಘದ ವಶಕ್ಕೆ ಪಡೆಯಲು ಬಗ್ಗೆ ಚರ್ಚೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೈವಾರದ VSSN ಉಪಾಧ್ಯಕ್ಷರಾದ ವೆಂಕಟೇಶಪ್ಪ ಪಿ, ನಿರ್ದೇಶಕರಾದ Narayanaswamy A, GA Balaji, BEV Paramesha, Shrimati Lakshminarayanamma, Shrimati Varalakshmi Krishnamurthy, BJ Manjunath, Narayanaswamy, N Ramesh, Narayan Reddy, Ramu M ಸೇರಿದಂತೆ VSSNನ ಸರ್ವ ಸದಸ್ಯರು ಭಾಗವಹಿಸಿದ್ದರು.
ಸಹಕಾರ ಶೇರು 6,99,000, ಆಪದ ನಿಧಿ 2,17,000, ಕಟ್ಟಡ ನಿಧಿ 77,000, ಚಿರಾಸ್ತಿಗಳ ಸವಕಳಿ 5,78,000, ಕಟ್ಟಡದ ಸವಕಳಿ 9,76,000, ಸಾಲ ಕರಡು ಸಾಲ 36,000, ಸಹಕಾರ ಕಲ್ಯಾಣ ನಿಧಿ 10,000, ರಿಸ್ಕ್ ಫಂಡ್ 8,900. ಅದೇ ನೆಕ್ಸ್ಟ್ ಸರ್ಕಾರ ಸಾಲ ಮತ್ತು ಅನುದಾನಗಳು. ಮಣ್ಣು ಪರೀಕ್ಷಾ ಕೇಂದ್ರ 3,60,000, ಮಾರ್ಜಿನ್ ಮನಿ ಸಾಲ 1,10,000, ಗೋದಾಮ ಸಾಲ 37,000, ಗ್ರಾನೈಟ್ ಸಾಲ 8,64,000. ಸಾಲಗಳಲ್ಲಿ DCC bank SHG ಸಾಲ 4,61,00,000, DCC bank KC ಸಾಲ 36,70,000.